ಹೆಲೋ ಫ್ರೆಂಡ್ಸ್, ಹೆಲೋ ನಮಸ್ಕಾರ. ಸೀತಾರಾಮ ಧಾರಾವಾಹಿಯ ಸೋಮವಾರದ ಸಂಪೂರ್ಣ ಸಂಚಿಕೆಯನ್ನು ನೋಡೋಣ ಬನ್ನಿ. ಅದಕ್ಕೂ ಮುನ್ನ ಯಾರೇನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋಸ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಸಂಚಿಕೆ ಆರಂಭದಲ್ಲಿ ರಾಮ್ ಸೂರಿ ತಾತನ ಮುಂದೆ ಕುತ್ಕೊಂಡು, ತಾತ ಈ ಕಂಪ್ಲೀಟ್ ಪ್ರಾಜೆಕ್ಟ್ ನೋಡಿ, ಈ ಕಂಪ್ಲೀಟ್ ಪ್ರಾಜೆಕ್ಟಿಂದ ಇರೋ ಬ್ರೈನ್ ಯಾವ್ದು ಅಶೋಕ್ ಅಂತ ಹೇಳ್ತಾ ಇರ್ತಾರೆ. ಅದಕ್ಕೆ ಸೂರಿ ತಾತ ಕೂಡ ಗೊತ್ತಾಯ್ತು ಬಿಡು, ನೀವಿಬ್ಬರು ಸೇರಿದ ಮೇಲೆ ಮುಗ್ದೇ ಹೋಯ್ತು ಬಿಡು ಅಂತ ಸೂರಿ ತಾತ ಹೇಳ್ತಾರೆ. ಹಾಗೆ ಇದಕ್ಕೆ ಇನ್ವೆಸ್ಟ್ಮೆಂಟ್ ಎಷ್ಟು ಅಂತ ಕೇಳ್ತಾರೆ. ಇನ್ವೆಸ್ಟ್ಮೆಂಟ್ ತುಂಬಾ ಆಗುತ್ತೆ ತಾತ, ಆದರೆ ಯಾವುದೇ ಕಾರಣಕ್ಕೂ ನೀವು ಸೋಲ್ಬಾರ್ದಲ್ವಾ, ಅದಕ್ಕೆ ಮಾಡ್ತಾಯಿದ್ದೀನಿ ಅಂತ ಹೇಳ್ತಾರೆ. ನೋಡು ರಾಮ್, ಬಿಸ್ನೆಸ್ ಅಂದಮೇಲೆ ಸೋಲು ಗೆಲುವು ಕಾಮನ್, ಅಂದರೆ ಧೈರ್ಯವಾಗಿ ಮುನ್ನೋಗ್ಬೇಕು ಅಂತೇಳಿ ಸೂರಿ ತಾತ ಹೇಳ್ತಾ ಇದ್ದಾರೆ. ಹಾಗೆ ತಾತ ಇನ್ವೆಸ್ಟ್ಮೆಂಟ್ ಅಂದ ತಕ್ಷಣ ನೆನಪಾಯಿತು, ರಾಮ್ ವಿಶ್ವ ಚಿಕ್ಕಪ್ಪ ಏನಾದ್ರು ಬಂದು ಹೇಳಿದ್ರಾ ಅಂತ ಕೇಳ್ತಾರೆ. ಏನು ಅಂತ ಕೇಳಿದಾಗ, ವಿಶ್ವ ಯಾವುದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತಿದ್ದಾನಂತೆ, ಅವನು ಎಷ್ಟೇ ಆದರೂ ಮಗ ಅಲ್ವಾ, ಬಿಟ್ಕೊಡೋಕ್ಕಾಗತ್ತಾ, ನಿನ್ಗೆ ಹೇಳಿದ್ನಾ ಅಂತ ಸೂರಿ ತಾತ ಕೇಳ್ತಾರೆ. ನಿನ್ನ ಹತ್ರ ಹೋಗಿ ಮಾತಾಡು ಅಂತ ಹೇಳಿದೆ, ಮಾತಾಡಿದ್ನಾ ಅಂತ ಕೇಳ್ತಾರೆ. ರಾಮ್ ಇಲ್ಲ ಅಂತ ಹೇಳ್ತಾರೆ. ತಾತ ಮೊದಲು ನೀವು ವಿಶ್ವ ಚಿಕ್ಕಪ್ಪನ ಬೈಬೇಕಾದ್ರೆ ನಾನು ಪಾಪ ಅನ್ಕೋತಿದ್ದೆ, ಬಟ್ ಈಗ ಎಲ್ಲ ಸರಿ ಅಂತ ಅನಿಸುತ್ತೆ ಅಂತ ರಾಮ್ ಹೇಳ್ತಾರೆ. ಅದಕ್ಕೆ ಯಾಕೆ ಏನಾಯಿತು ಅಂತ ತಾತ ಕೇಳ್ತಾರೆ. ಏನಿಲ್ಲ ತಾತ, ಆದರೆ ಒಂದಂತೂ ನಿಜ, ನಮ್ಮ ಮನೆಯವರು ಅಂತ ಬಿಟ್ಕೊಡೋಕ್ಕಾಗಲ್ಲ, ಯಾಕಂದರೆ ನಮ್ಮ ಮನೆಯವ್ರನ್ನ ಯಾರನ್ನು ನಾನು ಬಿಟ್ಕೊಡೋಕೆ ರೆಡಿ ಇಲ್ಲ, ಆದರೆ ಸುಳ್ಳಿಗೆ ಎಂಟರ್ಟೈನ್ಮೆಂಟ್ ಕೊಡೋರಿಗೆ ನಾನು ಪ್ರೋತ್ಸಾಹ ಕೊಡೋಕ್ಕೆ ಕೊಡಲ್ಲ ಅಂತೇಳಿ ರಾಮ್ ಹೇಳ್ತಾರೆ. ತಪ್ಪು ಯಾವತ್ತಿದ್ರೂ ತಪ್ಪೇ ಅಲ್ವಾ ತಾತ ಅಂತ ರಾಮ್ ಹೇಳ್ತಾರೆ. ಈ ಮಾತಿಗೆ ಸೂರಿ ತಾತ ಶಾಕಾಗಿ, ಏನೋ ನೀನು ನಿಮ್ಮ ಅಪ್ಪನ ರೀತಿನೇ ಮಾತಾಡ್ಬಿಟ್ಟೆ ಅಂತೇಳಿ ಹೇಳ್ತಾರೆ. ಒಂದು ಕ್ಷಣ ನಿಮ್ಮ ಅಪ್ಪನೇ ನನ್ನ ಕಣ್ಮುಂದೆ ಬಂದಂಗಾಯ್ತು ಕಣೋ ಅಂತೇಳಿ ತಾತ ಹೇಳ್ತಾರೆ. ಆಗ ಫೋನ್ಗೆ ಒಂದು ಮೆಸೇಜ್ ಬರುತ್ತೆ. ಇದನ್ನ ನೋಡಿದ ರಾಮ್ ತುಂಬಾ ಗಾಬರಿಯಿಂದ ಎದ್ದು ನಿಂತು, ತಾತ ಟೈಮ್ ಆಯಿತು, ನಾನು ಸ್ಕೂಲಿನ ಈವೆಂಟಿಗೆ ಹೋಗಬೇಕು, ನಾನು ತುಂಬ ಎಕ್ಸೈಟ್ ಆಗಿದ್ದೀನಿ ಅಂತ ಹೇಳ್ತಾರೆ. ಅಯ್ಯೋ ಅದು ಆ ಸ್ಕೂಲ್ ಡೇ ಫಂಕ್ಷನ್ ತಾನೇ ಅಂತ ತಾತ ಹೇಳ್ತಾರೆ. ಅದಕ್ಕೆ ರಾಮ್ ಮನಸ್ಸಿನಲ್ಲಿ ಅದು ನನ್ನ ಸಿಹಿ ಪುಟ್ಟನ ಸ್ಕೂಲ್ ಆ್ಯನಿವರ್ಸರಿ ಅಂತೇಳಿ ಖುಷಿ ಪಡ್ತಿರ್ತಾರೆ. ಅಯ್ಯೋ ಇದಕ್ಕ್ಯಾಕೋ ಇಷ್ಟೊಂದು ಖುಷಿ, ಪ್ರೀತಿ ಮಾಡು ಖುಷಿಯಾಗಿರು ಅಂತ ಹೇಳಿದ್ರೆ ಒಳ್ಳೆ ಸನ್ಯಾಸಿ ರೀತಿ ಆಡ್ತೀಯಲ್ಲೋ, ಈಗಿನ ಕಾಲದ ಹುಡುಗರೇ ಎಷ್ಟು ಪ್ರೀತಿ ಮಾಡೋಕ್ಕೂ ಬರಲ್ಲ, ನಿಮ್ಮ ತಾತನ ಕೇಳು ಪ್ರೀತಿ ಮಾಡೋದು ಹೆಂಗೆ ಅಂತ ನಾನು ನಿನ್ಗೆ ಹೇಳ್ಕೊಡ್ತೀನಿ. ನನ್ನ ತಾತ ನೀವು ಸ್ವಲ್ಪ ನಾಚಿಕೆ ಇರಲಿ, ನನಗೆ ಲೇಟ್ ಆಗ್ತಿದೆ, ನಾ ಹೋಗ್ತೀನಿ, ನೀವು ಪ್ರೇಮ ಪಾಠನ ಆಮೇಲೆ ಹೇಳ್ಕೊಡಿ, ಸರಿ ಬಾಯ್ ಅಂತೇಳಿ ರಾಮ್ ಹೋಗ್ತಾರೆ. ತಾತ ಮಾತ್ರ ರೇಗಿಸ್ತಾನೇ ಇರ್ತಾರೆ. ಇತ್ತ ಮನೆಯೊಳಗೆ ಅಶೋಕ್ ಬರ್ತಾರೆ. ಭಾರ್ಗವಿ ಕಾಫಿ ಕುಡಿತಾ ಕೂತಿರ್ತಾರೆ. ಹೀಗೆ ಕೂತಿದ್ದ ಭಾರ್ಗವಿ ಅಶೋಕ್ ಬಂದದನ್ನು ನೋಡಿ, ಓ ಅಶೋಕ್ ಸರ್ ಬನ್ನಿ ಬನ್ನಿ ಸರ್, ನಮ್ಮ COO sir ಅಂತ ಹೇಳ್ತಾರೆ. ಬನ್ನಿ ಸರ್ ಬನ್ನಿ, ನಮ್ಮ ಜೊತೆನೇ ಕೂತ್ಕೊಳ್ಳಿ ಅಂತೇಳಿ ಕೂಗ್ತಾರೆ. ಆಗ ಅಶೋಕ್, ಯಾಕಿಂತ welcome, ನನ್ನ ಮೊದಲೇ ಕೂಗ್ತಿದ್ರಾ ಹಾಗೆ ಕೂಗಿ ಅಂತ ಹೇಳ್ತಾರೆ. ಚಾನ್ಸೇ ಇಲ್ಲಪ್ಪ, I am celebrating new role in the company ಅಂತೇಳಿ, ಬನ್ನಿ ಬನ್ನಿ ನಮ್ಮ ಜೊತೆನೇ ಕೂತ್ಕೊಂಡು ಊಟ ಮಾಡಿ ಅಂತ ಕೂಗ್ತಾರೆ. It's okay ಅಂತಾನೆ ಅಶೋಕ್. ಇತ್ತ ಸತ್ಯ ಕೂಡ ಭಾರ್ಗವಿನ ನೋಡಿ ಮನಸ್ಸಿನಲ್ಲೇ ಗುಣಗ್ತಾ ಇರ್ತಾನೆ. ಇತ್ತ ಭಾರ್ಗವಿ, ಅಲ್ಲ ಅಶೋಕ್, ಆ ರಾಮ್ ಅಷ್ಟು ದೊಡ್ಡ ಬಂಗ್ಲೆ ಕೊಟ್ಟರೆ ಬೇಡ ಅಂತ ಹೇಳಿದ್ಯಂತೆ, ಎಂಥವನ ನೀನು, ನಿನ್ನ ಹತ್ರ ಮಾತಾಡೋಕ್ಕೆ ಭಯ ಆಗ್ತಿದೆಯಲ್ಲ, ಅಲ್ಲ, ನೀನು ಬಂಗ್ಲೆನೇ ರಿಜೆಕ್ಟ್ ಮಾಡಿದವನು, ಇನ್ನು ನಾನು ನಿನಗೆ ಕಾಫಿ ಟೀ ಕೊಟ್ಟು ನೀನು ರಿಜೆಕ್ಟ್ ಮಾಡಿಬಿಟ್ರೆ ನಾನು ಲೈಫಲ್ಲಿ ತುಂಬ ಭಯ ಪಟ್ಕೊಳ್ಳೋದು ರಿಜೆಕ್ಷನ್ಗೆ. ನೀನು ಬೇಡ ಅಂದ್ಬಿಟ್ರೆ ನಾನೇನು ಮಾಡಲಿ? ಎನಿವೆ ನೀನು COO, coffee ಇದೆ, ಟೀ ಇದೆ, ತಿಂಡಿ ಇದೆ, ಏನು ಮಾಡ್ತೀರಾ, ಏನು ತಿಂತೀರಾ ಅಂತ ಕೇಳ್ತಾರೆ ಭಾರ್ಗವಿ. ಅಶೋಕ್ ಬೇಜಾರು ಮಾಡಿಕೊಂಡು ಇಲ್ಲ ತಿಂಡಿ ಆಯಿತು ಅಂತ ಹೇಳ್ತಾರೆ. ಇಲ್ಲಿ ಸಾಧನ ಸತ್ಯ ಬಳಿ ಬಂದು, ರೀ ಇವತ್ತು ಎಲೆ ಹೋಳಿಗೆ ಅನ್ನೋ ಡಿಫ್ರೆಂಟ್ ರೆಸಿಪಿ ಮಾಡ್ತಾಯಿದ್ದೀನಿ, ನಾನು ಎಲೆ ತರೋಕೆ ಹೇಳಿದ್ದೀನಿ ಅಂತ ಹೇಳ್ತಾರೆ. ಆಗ ಸತ್ಯ, ಮಧ್ಯಾಹ್ನ ತಾನೇ ಹೋಳಿಗೆ ಮಾಡೋದು, ಈಗ ನೀನು ಸ್ಟ್ರಾಂಗಾಗಿ ಕಾಫಿ ಮಾಡಿ ಗಟ್ಟಿ ಹಾಲಾಕಿ ನಮ್ಮ ಅಶೋಕನಿಗೆ ಕೊಡು ಅಂತ ಹೇಳ್ತಾರೆ. ಅಶೋಕ್ ಸಾಧನನ ಚಿಕ್ಕಿ ರಾಮ್ ಎಲ್ಲಿ ಅಂತ ಕೇಳ್ತಾರೆ. ರಾಮ್ ಭಾವನ ಜೊತೆ ಹೊರಗಡೆ ಮಾತಾಡ್ತಾ ಇದ್ದಾರೆ ಅಂತ ಸಾಧನ ಹೇಳ್ತಾಳೆ. ಈ ಮಾತನ್ನು ಕೇಳಿಸ್ಕೊಂಡ ಭಾರ್ಗವಿ ಶಾಕ್ ಆಗ್ತಾಳೆ. ಸರ್ ಯಾಕಾಗಿ ನಿಂತ್ಬಿಟ್ರಿ, ಕೂತ್ಕೊಳ್ಳಿ ಅಂತೇಳಿ ಚೇರ್ ಕೊಟ್ಟು ಅಲ್ಲಿಂದ ಹೋಗ್ತಾಳೆ. ಆಗ ಸತ್ಯ ಅಶೋಕ್ ಹತ್ರ ಬಂದು, ಅಶೋಕ, ಕಲ್ಲು ಲೆಕ್ಕ ಇಲ್ಲದಷ್ಟು ಹುಳಿಪೆಟ್ಟು ತಿಂದ್ರೇ ಅದು ಮೂರ್ತಿ ಆಗೋದು, ಆಮೇಲೆ ಪೂಜೆ ಎಲ್ಲ ಅಂತೇಳಿ ಹೇಳ್ತಾರೆ. ನನ್ನ ಹೆಂಡತಿ ತುಂಬಾ ಚೆನ್ನಾಗಿ ಕಾಫಿ ಮಾಡ್ತಾಳೆ, ಗಟ್ಟಿ ಹಾಲಾಕಿ, ಸೊ ನೀನು ಕಾಫಿ ಕುಡಿಲೇಬೇಕು ಅಂತ ಹೇಳ್ತಾರೆ. ಅಶೋಕ್ ಓಕೆ ಚಿಕ್ಕಪ್ಪ ಅಂತೇಳಿ ಹೇಳ್ತಾರೆ. ಇಲ್ಲಿ ವಠಾರದಲ್ಲಿ ಎಲ್ಲ ಹೆಂಗಸರು ಕೂಡ ತುಂಬ ಚೆನ್ನಾಗಿ ರೆಡಿಯಾಗಿ ಸಿಹಿ ಫಂಕ್ಷನ್ಗೆ ಹೋಗ್ತಾ ಇದ್ದಾರೆ. ಇತ್ತ ಸೀತಾ ಫೋನಲ್ಲಿ ಮಾತಾಡ್ತಿದ್ರು. ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಇದೆ ಸರ್, ವೆಕೆಟ್ ಮಾಡೋಕ್ಕೆ ಇನ್ನೂ ಎಷ್ಟು ಟೈಮ್ ಇದೆ ಅಂತ ಕೇಳ್ತಾರೆ. ಅವರು ಕೂಡ ಡಿಪೆಂಡ್ ಆನ್ ಬೈಯರ್, ಯಾರು ತಗೋತಾರೋ ಅವ್ರು ಏನಂತ ಹೇಳ್ತಾರೆ ಅದನ್ನು ಕೇಳಿ ಅಂತ ಹೇಳ್ತಾರೆ. ಆಗ ಅಲ್ಲಿಗೆ ಸಿಹಿ ಬರ್ತಾಳೆ. ಸೀತಮ್ಮ ಇನ್ನೂ ಎಷ್ಟೊತ್ತು, ನೀನು ರೆಡಿ ಆಗಲ್ವಾ ಅಂತ ಹೇಳ್ತಾರೆ. ಓಕೆ ಅಂತ ಹೇಳ್ತಾರೆ. ಆಯಿತು ಬಂದೆ ಅಂತ ಸೀತಾ ಹೇಳ್ತಾರೆ. ಸೀತಮ್ಮ ಸೀರೆ ಹಾಕೊಳ್ಳಲ್ವಾ ಅಂತಾರೆ. ಸೀರೆನಾ? ಹೌದು, ನೀನು ಸೀರೆ ಉಟ್ಕೊ ಅಂತೇಳಿ ಸಿಹಿ ಹೇಳ್ತಾರೆ. ನನ್ನ ಫ್ರೆಂಡ್ಸ್ ಅಮ್ಮಂದ್ರೆಲ್ಲ ಸೀರೆ ಉಟ್ಕೊತಾರೆ, ಪ್ಲೀಸ್ ಸೀತಮ್ಮ ನೀನು ಸೀರೆ ಉಟ್ಕೋ, ನಾನು ಮಾತ್ರ ನಿನ್ನ ಮಾತು ಕೇಳಬೇಕು, ನೀನು ನನ್ನ ಮಾತು ಕೇಳಲ್ವಾ, ಪ್ಲೀಸ್ ಸೀತಮ್ಮ ಅಂತೇಳಿ ಸಿಹಿ ಹೇಳ್ತಾಳೆ. ಸೀರೆ ಉಟ್ಕೊಳ್ಳೋಕ್ಕೆ ಲೇಟ್ ಆಗುತ್ತೆ ಕಣೆ, ಇನ್ನೂ ಹುಡುಕ್ಬೇಕು ಅಂದಾಗ ಸಿಹಿ ನಾನೇ ಪಟ್ಟಂತ ಹುಡುಕ್ತೀನಿ ಅಂತೇಳಿ ಓಡೋಗ್ತಾಳೆ. ಇಲ್ಲಿ ರಾಮ್ ವಿಶ್ವ ಚಿಕ್ಕಪ್ಪನ ಜೊತೆ ಮಾತಾಡ್ತಿರ್ತಾರೆ. ಬಿಸ್ನೆಸ್ ಅಂತ ಬಂದಾಗ ನನಗೆ ಇರೋಷ್ಟೇ ರೈಟ್ಸ್ ನಿನಗೂ ಕೂಡ ಇದೆ ಚಿಕ್ಕಪ್ಪ, ಆದರೆ ಯಾವ ಕೆಲಸಕ್ಕೆ ಮಾಡ್ತಾಯಿದ್ದೀನಿ ಅನ್ನೋ, ಯಾವ ಪ್ರಾಪರ್ಟಿ ಮೇಲೆ ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡ್ತಾಯಿದ್ದೀನಿ ಅನ್ನೋದು ತುಂಬಾ ಮುಖ್ಯ. ಹೇಳಿ ಚಿಕ್ಕಪ್ಪ, ಎಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾಯಿದ್ದೀರಾ ಅಂತ ರಾಮ್ ಕೇಳ್ತಾರೆ. ಆಗ ವಿಶ್ವ, ಅದು ರಾಮ್ ಬೆಂಗಳೂರಿನ ಪ್ರೈಮ್ ಲೊಕೇಶನಲ್ಲಿರೋ ಪ್ರಾಪರ್ಟಿ ಆಕ್ಷನಲ್ಲಿ ಬಂದಿದೆ ಅಂತ ಹೇಳ್ತಾರೆ. ತುಂಬ ದೊಡ್ಡದೇನಲ್ಲ ರಾಮ್, ಒಂದು 50 ಲಕ್ಷದೊಳಗೆ ಬಂದ್ಬಿಡುತ್ತೆ ಅಂತ ಹೇಳ್ತಾರೆ. ಈ ಮಾತಿಗೆ ಓಕೆ, ಅದನ್ನು ತೊಗೊಂಡು ಮುಂದೆ ಏನು ಮಾಡಬೇಕು ಅಂತಿದ್ದೀರಾ ಅಂತ ರಾಮ್ ಕೇಳ್ತಾರೆ. ಆ ಪ್ರಾಪರ್ಟಿ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿ ಮುಂದೆ ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ? ನಾನು ಇದೇ ರೀತಿ ಮಾಡೋದು, ಪ್ಲ್ಯಾನ್ ಮಾಡೇ ಮಾಡೋದು, ಏನು ಮಾಡಬೇಕು ಅಂತ ಹೇಳಿ ಅಂತೇಳಿ ರಾಮ್ ಕೇಳ್ತಾರೆ. ಆಗ ಅಲ್ಲಿಗೆ ಭಾರ್ಗವಿ ಬಂದು ಎಲ್ಲ ಕೇಳಿಸ್ಕೊತಾ ಇರ್ತಾಳೆ. ಇತ್ತ ರಾಮ್, ಚಿಕ್ಕಪ್ಪ ಅದು ಯಾವ ಪ್ರಾಪರ್ಟಿ ಅಂತ ನನಗೆ ಹೇಳಿ, ನಾನು ಅದನ್ನು ನೋಡಿ ನಿಮ್ಗೆ ಅಡ್ವೈಸ್ ಕೊಡ್ಬೋದಲ್ವಾ, ನಾನು ಚಿಕ್ಕವನು, ನಾನು ಈಗೆಲ್ಲ ಹೇಳ್ದೆ ಅಂತೇಳಿ ಬೇಜಾರು ಮಾಡ್ಕೋಬೇಡಿ, ನನಗೂ ಇದೆಲ್ಲ ಕೇಳೋಕ್ಕೆ ಇಷ್ಟ ಇಲ್ಲ ಚಿಕ್ಕಪ್ಪ, ತಾತ ಹೇಳೋದಕ್ಕೆ ಕೇಳ್ತಾ ಇದ್ದೀನಿ ಅಂತ ಹೇಳ್ತಾರೆ. ಆಗ ಭಾರ್ಗವಿ, ಎಂಥ ಮಗನ್ನೆತ್ತಿಯ ವಾಣಿ, ಅಪ್ಪಿ ತಪ್ಪಿಯೂ ನಮ್ಮ ಕೈಗೆ ಏನೂ ಸಿಗಬಾರ್ದು, ಹಾಗೆ ಮಾಡ್ತಿದ್ದಾನೆ ನಿನ್ನ rama ಅಂತೇಳಿ ಭಾರ್ಗವಿ ಅನ್ಕೋತಾರೆ. ಆದರೆ ನಾನು ಬಿಟ್ಬಿಡ್ತೀನ, ಬೇಕು ಅಂದದನ್ನ ಹೇಗಾದರೂ ಮಾಡಿ ಕಿತ್ಕೊತೀನಿ. ಆಗ ವಿಶ್ವ ತಬ್ಬಿಬ್ಬಾಗಿ, it's okay Ram, ನನಗೆ ಬಿಸ್ನೆಸ್ಸಲ್ಲಿ ನಿನ್ನಷ್ಟು ಆದರ್ಶಗಳಿರಲಿಲ್ಲ ನಿಜವಾಗ್ಲೂ ಅಂತೇಳಿ, ಇದು ಭಾರ್ಗವಿ ಅಂತ ಹೇಳಿದ ತಕ್ಷಣ ಚಿಕ್ಕಪ್ಪ ಪ್ಲೀಸ್ ಚಿಕ್ಕಿನ ಇದ್ರಲ್ಲಿ ಮಧ್ಯೆ ತರಬೇಡಿ ಅಂತ ರಾಮ್ ಹೇಳ್ತಾನೆ. ಆಗ ವಿಶ್ವ, ನಾನು ಏನೋ ಮಾಡಬೇಕು ಅಂತಿದ್ದೀನಿ, ಮಾಡ್ತೀನಿ, ಈಗ ಸದ್ಯಕ್ಕೆ ಇದನ್ನು ಬಿಟ್ಟು ಏನೂ ಹೇಳೋಕ್ಕಾಗಲ್ಲ rama ಅಂತೇಳಿ ವಿಶ್ವ ಚಿಕ್ಕಪ್ಪ ಅಲ್ಲಿಂದ ಎದ್ದೋಗ್ತಾರೆ. ಹೋಗ್ತಾ ಹೋಗ್ತಾ ಕ್ಲಾರಿಟಿ ಕೊಡು ಕ್ಲಾರಿಟಿ ಕೊಡು ಅಂದರೆ ನನಗೆ ಕ್ಲಾರಿಟಿ ಇಲ್ಲ, ನಾನೇನು ಹೇಳಲಿ ಅಂತೇಳಿ ವಿಶ್ವ ಚಿಕ್ಕಪ್ಪ ಅಲ್ಲಿಂದ ಹೋಗ್ತಾರೆ. ರಾಮ್ ಸಿಹಿ ಕೊಟ್ಟ ಲೆಟರ್ನ ಹಿಡ್ಕೊಂಡು, ಇಲ್ಲೆಷ್ಟೇ ಹೆಡ್ಡೇಕಿದ್ರು ನೀನು ಆಸೆ ಪಟ್ಟಂತೆ ನಿನ್ನ ಡ್ಯಾನ್ಸನ್ನು ನೋಡೋಕ್ಕೆ ಬಂದೇ ಬರ್ತೀನಿ ಅಂತ ಹೇಳ್ತಾ ಇದ್ದಾನೆ. I am coming ಎಂದ rama. ಇಲ್ಲಿ ಸಿಹಿ ಪುಟಾಣಿ ಸ್ಕೂಲ್ನಲ್ಲಿ ಆನ್ಯುವಲ್ ಡೇಗೆ ಎಲ್ಲ ಪ್ರಿಪರೇಷನು ಆಗಿರುತ್ತೆ, ತುಂಬಾ ಡೆಕೋರೇಷನ್ ಮಾಡಿರ್ತಾರೆ. ಎಲ್ಲ ಪೇರೆಂಟ್ಸ್ಗಳು ಮತ್ತು ಮಕ್ಕಳ ಜೊತೆ ಸೆಲ್ಫಿ ತೊಗೋತಾ ಇರ್ತಾರೆ. ಸಿಹಿ ಪುಟಾಣಿ ತುಂಬಾ ಬ್ಯೂಟಿಫುಲ್ಲಾಗಿ ರೆಡಿಯಾಗಿರ್ತಾಳೆ. ಅಲ್ಲಿಗೆ ಪ್ರಿಯಾ, ಸೀತಾ, ಅಜ್ಜಿ, ತಾತ ಎಲ್ಲರೂ ಬಂದಿರ್ತಾರೆ. ಪ್ರಿಯಾ ಫೋನ್ ಆನ್ ಮಾಡಿ ಸಿಹಿ ಜೊತೆ ಸೆಲ್ಫಿ ತಗೋತಾ ಇರ್ತಾಳೆ. ಟೀಚರ್ಸ್ ಎಲ್ಲ ಫ್ಲವರ್ಸ್ ಕೊಟ್ಟು ಪೇರೆಂಟ್ಸ್ ಎಲ್ಲ ಕೂತ್ಕೊಳ್ಳಿ, ಫಂಕ್ಷನ್ ಮುಗಿದ ಮೇಲೆ ಮಕ್ಕಳನ್ನ ಕಳಿಸ್ಕೊಡ್ತೀವಿ, ಅಲ್ಲಿವರೆಗೂ ಕೂತ್ಕೊಂಡು ಎಂಜಾಯ್ ಮಾಡಿ ಅಂತೇಳಿ ಪೇರೆಂಟ್ಸ್ಗಳನ್ನ ಬರ್ಮಾಡ್ಕೊತಾ ಇದ್ದಾರೆ. ಇಲ್ಲಿ ಸ್ಕೂಲಿನ ಮುಂದೆ ದೊಡ್ಡ ದೊಡ್ಡ ಬ್ಯಾನರ್ಗಳನ್ನ ನಿಲ್ಲಿಸಿದ್ದಾರೆ. ಅದು ಯಾರ ಬ್ಯಾನರ್ ಗೊತ್ತಾ? ನಮ್ಮ ಕನಸುಗಾರ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರ ಬ್ಯಾನರ್ಸ್. ಮಕ್ಕಳು, ಪೇರೆಂಟ್ಸ್ ಎಲ್ಲರೂ ಕೂಡ ಕಾತರವಾಗಿ ravichandran ಅವರನ್ನ ನೋಡಬೇಕು ಅಂತೇಳಿ ಕಾಯ್ತಾ ಇದ್ದಾರೆ. ಟೀಚರ್ ಆಗ ಮಕ್ಕಳ ಹೂಗಳನ್ನೆಲ್ಲ ನೀಟಾಗಿ ಇಟ್ಕೊಳ್ಳಿ, ನಮ್ಗೆ ಎಷ್ಟು ಬಂದ ತಕ್ಷಣ ಹೇಗೆ welcome ಮಾಡಬೇಕು ಅಂತ ಹೇಳ್ತೀನಿ ಅಂತ ಹೇಳ್ತಿದ್ದಾರೆ. ಇಲ್ಲಿ ಸೀತಾ, ಪುಟ ಡ್ಯಾನ್ಸ್ನ ತುಂಬ ಚೆನ್ನಾಗಿ ಮಾಡಬೇಕು ಗೊತ್ತಾ, ಆಲ್ the best, ನಾನು ಅಲ್ಲಿ ಕೂತಿರ್ತೀನಿ ಅಂತ ಹೇಳ್ತಾರೆ. ಓಕೆ ಸೀತಮ್ಮ, ಈ ಎರಡು ಬೆರಳಲ್ಲಿ ಒಂದು ಬೆರಳನ್ನು ಮುಟ್ಟು ಸೀತಮ್ಮ ಅಂತ ಹೇಳ್ತಾಳೆ. ಏನೇ ಇದೆಲ್ಲ ಅಂದಾಗ ಮುಟ್ಟು ಸೀತಮ್ಮ ಅಂತ ಹೇಳ್ತಾಳೆ. ಓಕೆ ಅಂತೇಳಿ ಒಂದು ಬೆರಳನ್ನು ಮುಟ್ತಾಳೆ ಸೀತಾ. ಸಿಹಿ ತುಂಬಾ ಖುಷಿಯಿಂದ ಕುಣಿದಾಡೋಕೆ ಶುರು ಮಾಡ್ತಾಳೆ. ಯಾಕೆ ಏನಾಯಿತು ಅಂತ ಸೀತಾ ಕೇಳ್ತಾಳೆ. ಈ ಮಾತಿಗೆ ಸಿಹಿ, ನಾನು ನನ್ನ ಫ್ರೆಂಡ್ ಬರಲ್ಲ ಅಂದ್ಕೊಂಡಿದ್ದೆ, ಆದರೆ ನೀನು ನನ್ನ ಫ್ರೆಂಡ್ ಬರ್ತಾನೆ ಅನ್ನೋ ಬೆರಳನ್ನು ಮುಟ್ಬಿಟ್ಟೆ, ಸೊ ನನ್ನ ಫ್ರೆಂಡು ನನ್ನ ಡ್ಯಾನ್ಸ್ ನೋಡೋಕ್ಕೆ ಬಂದೇ ಬರ್ತಾನೆ ಅಂತೇಳಿ ಖುಷಿಯಿಂದ ಕುಣಿತಾ ಇರ್ತಾಳೆ. ಇಲ್ಲಿ ಸೀತಾ, ನಿನ್ನ ಕನಸಿಗೆ ಏನು ಹೇಳಿ ಸಿಹಿ, ನಿನ್ನ ಫ್ರೆಂಡ್ ಇಲ್ಲಿಗೆ ಯಾಕೆ ಬರ್ತಾರೆ, ಆಮೇಲೆ ನೀನೇ ಬೇಜಾರು ಮಾಡ್ಕೊಳ್ಳೋದು ಅಂತ ಹೇಳ್ಕೊತಾ ಇರ್ತಾರೆ. ಇಲ್ಲಿ ಸಿಹಿ ಸ್ಕೂಲಿನ ಪ್ರಿನ್ಸಿಪಲ್ ಫ್ಲವರ್ ಬೊಕ್ಕೆ ಇಟ್ಕೊಂಡು ಗೆಸ್ಟನ್ನು welcome ಮಾಡೋಕೆ ನಿಂತಿದ್ದಾರೆ. ಹಾಗೆ ಕಾರ್ನಲ್ಲಿ ಎಂಟ್ರಿ ಕೊಟ್ಟಿದ್ದಾರೆ. ಕಿರುತೆರೆಯಲ್ಲೇ ಪ್ರಪ್ರಥಮ ಬಾರಿಗೆ ಎಂಟ್ರಿ ಕೊಟ್ಟಿರುವ ಕ್ರೇಜಿ ಸ್ಟಾರ್ ರವಿಚಂದ್ರನ್ ತುಂಬಾ ಗ್ರ್ಯಾಂಡಾಗಿ ಎಂಟ್ರಿ ಕೊಟ್ಟಿದ್ದಾರೆ. ಇತ್ತ ravichandran ಸರ್ ಒಳಗೆ ಬಂದು, ಎಲ್ಲಿ ಮೇಡಮ್ ಮಕ್ಕಳೇ ಕಾಣ್ತಾ ಇಲ್ಲ ಅಂತ ಹೇಳ್ತಾರೆ. ಮಕ್ಕಳೆಲ್ಲ ಒಳಗಿದ್ದಾರೆ ಸರ್, ಬನ್ನಿ ಅಂತ ಹೇಳ್ತಾರೆ. ಸರ್ ಮಕ್ಕಳೆಲ್ಲ ನಿಮಗೋಸ್ಕರನೇ ಕಾಯ್ತಿದ್ದಾರೆ, ಅವರೆಲ್ಲ ಡ್ಯಾನ್ಸ್ ಮಾಡ್ಕೊಂಡು ನಿಮ್ಮನ್ನು welcome ಮಾಡೋಕ್ಕೆ ಕಾಯ್ತಿದ್ದಾರೆ ಅಂತೇಳಿ ಪ್ರಿನ್ಸಿಪಲ್ ಹೇಳ್ತಾರೆ. ಆಗ ರವಿ ಸರ್, ಓಹೋ ಡ್ಯಾನ್ಸ್ ಮಾಡಿ welcome ಮಾಡ್ತಾರಾ, ಹಾಗಿದ್ರೆ ಒಂದು ಕೆಲಸ ಮಾಡಿ, ನಾನು ಬಂದಿಲ್ಲ ಅಂತ ಅವ್ರಿಗೆ ಹೇಳ್ಬಿಡಿ ಅಂತ ಹೇಳ್ತಾರೆ. ಅವರು ನಮಗೆ ಶಾಕ್ ಕೊಡಬೇಕು ಅಂತ ಕಾಯ್ತಿದ್ದಾರೆ, ನಾನು ಆಮೇಲೆ ಅವರಿಗೆ ಸರ್ಪ್ರೈಸ್ ಕೊಡ್ತೀನಿ ಅಂತ ಹೇಳ್ತಾರೆ ರವಿ ಸರ್.
ಇಲ್ಲಿ ಸಿಹಿ ಪುಟಾಣಿಯಾಗಿ ಎಲ್ಲ ಮಕ್ಕಳು ಕೂಡ ಫ್ಲವರ್ ಇಟ್ಕೊಂಡು ರೆಡಿಯಾಗಿರ್ತಾರೆ. ಮತ್ತು ಸಿಹಿ ಎಲ್ರಿಗೂ ಡ್ಯಾನ್ಸ್ ಹೇಳ್ಕೊಡ್ತಾ ಇರ್ತಾಳೆ. ಆಗ ಪ್ರಿನ್ಸಿಪಲ್ ಅಲ್ಲಿ ಬಂದು, ಸಾರಿ ಚಿಲ್ಡ್ರನ್ಸ್, ರವಿ ಸರ್ ಬರೋಕ್ಕಾಗಲ್ವಂತೆ, ಮೆಸೇಜ್ ಬಂತು ಅಂತ ಹೇಳ್ತಾರೆ. ಪ್ಲೀಸ್ ಬೇಜಾರು ಮಾಡ್ಕೊಬೇಡಿ ಚಿಲ್ಡ್ರನ್ಸ್, ಡಿಸಪಾಯಿಂಟ್ ಆಗಬೇಡಿ ಅಂತ ಪ್ರಿನ್ಸಿಪಲ್ ಹೇಳ್ತಾರೆ. ಏನೇ ಆದರೂ ನಮ್ಮ ಪ್ರೋಗ್ರಾಮ್ ಮುಂದುವರಿಯುತ್ತೆ, ಇದೇ ಜೋಶಲ್ಲಿ ನೀವು ಪರ್ಫಾರ್ಮೆನ್ಸ್ ಮಾಡಬೇಕು, ಬೇರೆ ಗೆಸ್ಟ್ ಇದ್ದಾರೆ ಅಂತ ಹೇಳ್ತಾರೆ. ಅದು ಅಲ್ಲದೆ ನಿಮ್ಮ ಪರ್ಫಾರ್ಮೆನ್ಸನ್ನು ರೆಕಾರ್ಡ್ ಮಾಡಿ ರವಿ ಸರಿಗೆ ಕಳಿಸ್ತೀನಿ, ಅವ್ರು ನೋಡೇ ನೋಡ್ತೀನಿ ಅಂತ ಹೇಳ್ತಾರೆ. ಓಕೆನಾ, ಚೇರ್ ಅಪ್ ಅಂತ ಹೇಳ್ತಾರೆ. ಆದರೆ ಸಿಹಿ ಪುಟ್ಟ ಆಗ ಎಲ್ಲ ಮಕ್ಕಳು ಕೂಡ ತುಂಬಾ ಬೇಜಾರಾಗಿ ಸುಮ್ಮನೆ ನಿಂತಿರ್ತಾರೆ. ಆಗ ಸಿಹಿ, it's okay ma'am, Ravi sir ಬಂದಿಲ್ಲ ಅಂದ್ರೂ ಪರವಾಗಿಲ್ಲ, ಅವ್ರ ಹಾಡಿಗೆ ಡ್ಯಾನ್ಸ್ ಮಾಡ್ತಾ ಇದೀವಲ್ಲ, ನಮ್ಮ ವೀಡಿಯೋನ ರವಿ ಸರ್ ನೋಡ್ತಾರಲ್ಲ, ನಾವು ತುಂಬ ಲಕ್ಕಿ ಅಂತ ಹೇಳ್ತಾಳೆ. ಮ್ಯಾಮ್, ನಾವು ಚೆನ್ನಾಗೇ ಡ್ಯಾನ್ಸ್ ಮಾಡ್ತೀವಿ ಅಂತ ಹೇಳ್ತಾರೆ. ಪ್ರಿನ್ಸಿಪಲ್ ಓ ಗುಡ್ ಅಂತ ಹೇಳ್ತಾರೆ. Let's go get ready ಅಂತ ಹೇಳಿ ಪ್ರಿನ್ಸಿಪಲ್ ಹೇಳ್ತಾರೆ. ಇತ್ತ ಸಿಹಿ, ರವಿ ಸರ್ ಬಂದಿಲ್ಲ ಅಂದ್ರೂ ಪರವಾಗಿಲ್ಲ, ನೀನಾದರೂ ಫ್ರೆಂಡ್ ಬರ್ತೀಯಲ್ವಾ ಅಂತೇಳಿ ಬೇಜಾರಲ್ಲಿ ಹೇಳ್ಕೊತಾ ಇರ್ತಾಳೆ. ನನ್ನ ಡ್ಯಾನ್ಸ್ ನೋಡೋಕ್ಕೆ ನೀನು ಬಂದೇ ಬರ್ತೀಯಾ ಅಂತೇಳಿ ಸಿಹಿ ಅಲ್ಲಿಂದ ಹೋಗ್ತಾಳೆ. ಇಲ್ಲಿ ಪ್ರಿನ್ಸಿಪಲ್ ಎಲ್ಲರನ್ನೂ ಕೂಡ welcome ಮಾಡ್ತಿದ್ದಾರೆ ಸ್ಟೇಜ್ ಮೇಲೆ. ನಮ್ಮ ಲಿಟಲ್ ಬಿ ಸ್ಕೂಲಿನ 15ನೇ ವಾರ್ಷಿಕೋತ್ಸವಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ ಎಂದು welcome ಮಾಡಿದ್ದಾರೆ. ಮೊದಲಿಗೆ ಸಿಹಿ ಹಾಗೂ ಟೀಮ್ನಿಂದ ಡ್ಯಾನ್ಸ್ ಅಂತೇಳಿ welcome ಮಾಡ್ತಾರೆ. ಇಲ್ಲಿ ಸಿಹಿ ಪುಟಾಣಿ ಮತ್ತು ಅವರ ಟೀಮ್ ravichandran ಅವರ ಕಿಂದರಿ ಜೋಗಿ ಚಿತ್ರದ ಬಂದ ಬಂದ ಕಿಂದರಿ ಜೋಗಿ ಸಾಂಗಿಗೆ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಸೀತಾ ಕೂಡ ತುಂಬಾ ಎಕ್ಸೈಟ್ ಆಗಿ ಚಪ್ಪಾಳೆ ತಟ್ತಾ ಇದ್ದಾರೆ. ಸಾಂಗ್ ಮಧ್ಯದಲ್ಲಿ ಇದ್ದಕ್ಕಿದ್ದಂತೆ ಸಾಂಗ್ ಆಫ್ ಆಗುತ್ತೆ, ಲೈಟ್ ಕೂಡ ಆಫ್ ಆಗುತ್ತೆ. ಜೋರಾಗಿ ರವಿ ಸರ್, ಯಾಕ್ರೋ ಎಲ್ಲ ಡಲ್ ಆಗಿದ್ದೀರಾ, ನಾನು ಬಂದೈತಲ್ಲ ಫುಲ್ ಎನರ್ಜಿ ಅಂತ ಹೇಳ್ತಾರೆ. ಸೊ ಎಲ್ರಿಗೂ ಕೂಡ ತುಂಬಾ ಖುಷಿಯಾಗುತ್ತೆ. ಹೀಗೆ ಪೇರೆಂಟ್ಸ್ ಮಧ್ಯದಲ್ಲಿ ರವಿ ಸರ್ ಕೂತ್ಕೊಂಡು ಫಂಕ್ಷನ್ ನೋಡ್ತಿರ್ತಾರೆ. ಎಲ್ಲ ಮಕ್ಕಳು ಈ ವಾಯ್ಸ್ ಕೇಳಿದ ತಕ್ಷಣ ರವಿ ಸರ್ ಹತ್ರ ಓಡಿ ಹೋಗ್ತಾರೆ. ಅಲ್ಲೇ ಇದ್ದ ಫ್ಲವರ್ಗಳನ್ನ ತೊಗೊಂಡೋಗಿ ಸಿಹಿ welcome Ravi sir ಅಂತ ಹೇಳ್ತಾರೆ. ರವಿ ಸರ್ ಕೂಡ ಸಿಹಿಯ ಕೈ ಹಿಡ್ಕೊಂಡು ಸ್ಟೇಜ್ ಮೇಲೆ ಬರ್ತಾರೆ. ಹಾಗೆ ಮತ್ತೆ ಡ್ಯಾನ್ಸ್ ಶುರುವಾಗುತ್ತೆ. ಇಲ್ಲಿ ಸಿಹಿ ravichandran ಸರ್ ಕೈ ಇಟ್ಕೊಂಡಿರ್ತಾರೆ. ರವಿ ಸರ್ ಸಿಹಿಯ ಕೈ ಇಟ್ಕೊಂಡು ಡ್ಯಾನ್ಸ್ ಮಾಡೋಕ್ಕೆ ಶುರು ಮಾಡ್ತಾರೆ. ಅತ್ತ ರಾಮ್ ಕಾರ್ನಲ್ಲಿ ಎಂಟ್ರಿ ಕೊಡ್ತಾರೆ. ravichandran ಹಾಗೂ ಸಿಹಿ ಇಬ್ಬರು ಕೂಡ ಬೊಂಬಟಾಗಿ ಡ್ಯಾನ್ಸ್ ಮಾಡ್ತಿರ್ತಾರೆ. ಇತ್ತ ರಾಮ್ ಬಂದು ಸೀಟಲ್ಲಿ ಕೂತ್ಕೊತಾರೆ. ಸಿಹಿನ ನೋಡಿ ತುಂಬ ಖುಷಿ ಆಗ್ತಿರ್ತಾರೆ. ಇತ್ತ ಸೀತಮ್ಮ, ಏನು ಆಶ್ಚರ್ಯ, ಸಿಹಿ ಇಲ್ದಂಗೆ ರಾಮ್ ಇಲ್ಲಿಗೆ ಬಂದ್ಬಿಟ್ರಲ್ಲ ಅಂತಿರ್ತಾರೆ. ಇತ್ತ ಅಶೋಕ್ ಅಲ್ಲಿ ಕೂಡ್ದೇನೆ ಪ್ರಿಯಾ ಇರೋ ಜಾಗದಲ್ಲಿ ನಿಂತಿರ್ತಾರೆ. ಪ್ರಿಯಾ, ಏನು ನನ್ನ ಪಕ್ಕದಲ್ಲಿ ಸೀಟಿದ್ರು ಅದನ್ನ ನೋಡದೆ ಅಲ್ಲೇ ನಿಂತಿದಾರಲ್ಲ ಅಂತ ಬೈಕೋತಾ ಇರ್ತಾಳೆ. ಇವ್ರ ಪಕ್ಕ ಕೂತ್ಕೊಳ್ಳ, ಏನು ಮಾಡಲಿ ಅಂತ ಅಶೋಕ್ ಯೋಚನೆ ಮಾಡಿ ಅವ್ರ ಪಕ್ಕದಲ್ಲಿ ಹೋಗಿ ಪ್ರಿಯಾ ಪಕ್ಕದಲ್ಲಿ ಕೂತ್ಕೋತಾರೆ. ಮತ್ತೆ ಪ್ರಿಯಾ, ಸರ್ ಎಷ್ಟೊಂದು ಖಾಲಿ ಜಾಗ ಇದೆ, ಯಾಕೆ ಇಲ್ಲೇ ಬಂದು ಕೂತ್ಕೊಂಡ್ರಿ ಅಂತ ಅಶೋಕ್ನ ಕೇಳ್ತಾರೆ. ಈ ಮಾತು ಕೇಳಿದ ಅಶೋಕ್ ಎದ್ದು ಹೋಗ್ತಾ ಇರ್ತಾರೆ. ಆಗ ಪ್ರಿಯಾ, ಸರ್ ಜಾಸ್ತಿ ಡವ್ ಮಾಡಬೇಡಿ, ಕೂತ್ಕೊಳ್ಳಿ ಅಂತ ಹೇಳ್ತಾಳೆ. ಆಗ ಅಜ್ಜಿ, ಪ್ರಿಯಾ ನಿಮ್ಮ ಸಂಬಂಧಿಕರ ಅಂತ ಕೇಳ್ತಾರೆ. ಇಲ್ಲಮ್ಮ, ಅದು ರಾಮ್ ಸರ್ ಇದಲ್ಲ ಅವ್ರ ಫ್ರೆಂಡು, ನಮ್ಮ ಆಫೀಸರ್ ಅಂತ ಹೇಳ್ತಾರೆ. ಓ ಹೌದಾ, ಇವರು ನಮ್ಮ ಯಜಮಾನ್ರು ಅಂತೇಳಿ ಅಜ್ಜಿ ತಾತನ ಇಂಟ್ರೊಡ್ಯೂಸ್ ಮಾಡಿಕೊಡ್ತಾರೆ. ನಮಸ್ಕಾರ ಅಂತೇಳಿ ಇಬ್ಬರು ಕೂಡ ಮಾತಾಡ್ತಾರೆ. ಇತ್ತ ರವಿ ಸರ್ ಹಾಗೂ ಸಿಹಿ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡಿ ಡ್ಯಾನ್ಸ್ ಮುಗಿಯುತ್ತೆ. ಸಿಹಿ ರವಿ ಸರ್ನ ಹಿಡ್ಕೊಂಡು ನಿಂತಿರ್ತಾಳೆ. ರವಿ ಸರ್ ಹೇಗಿತ್ತು ಸರ್ಪ್ರೈಸ್ ಅಂತ ಕೇಳ್ತಾರೆ.
ಸೂಪರ್ ಅಂತ ಮಕ್ಕಳು ಹೇಳ್ತಾರೆ. ಆಗ ರವಿ ಸರ್, ಹೌದು ನೀನು ಸಿಹಿ ಅಲ್ವಾ ಅಂತ ಹೇಳ್ತಾರೆ. ಹೌದು ಸರ್ ಅಂತ ಸಿಹಿ ಕೂಡ ಹೇಳ್ತಾಳೆ. ಅರೆ ನೀನು ಡ್ರಾಮಾ ಮಾತ್ರ ಅಲ್ಲ, ಡ್ಯಾನ್ಸು ಕೂಡ ಸೂಪರಾಗಿ ಆಡ್ತೀಯ ಅಂತ ರವಿ ಸರ್ ಸಿಹಿಗೆ ಹೇಳ್ತಾಳೆ. Thank you ಅಂತೇಳಿ ಸಿಹಿ ಕೂಗ್ತಾ ಇರ್ತಾಳೆ. ನೋಡ್ರು ರವಿ ಸರ್ ನನ್ನನ್ನು ಇನ್ನೂ ನೆನ್ಪಿಟ್ಕೊಂಡಿದ್ದಾರೆ ಅಂತ ಹೇಳ್ತಾಳೆ. ಆಹಾಹಾ, ನಿನ್ನನ್ನು ನಾನು ಮರೆಯೋಕ್ಕಾಗತ್ತಾ ಅಂತ ರವಿ ಸರ್ ಸಿಹಿ ಕೆನ್ನೆ ಹಿಡ್ಕೊಂಡು ಹೇಳ್ತಾರೆ. Thank you Ravi sir ಅಂತೇಳಿ ಸಿಹಿ ಕೂಗ್ತಾ ಇರ್ತಾಳೆ. ಇತ್ತ ರಾಮ್, ಹಲೋ ಸರ್ ಬನ್ನಿ ಅಂತೇಳಿ ರವಿ ಸರ್ನ ವಿಶ್ ಮಾಡಿ welcome ಮಾಡ್ತಾರೆ. ಹೇಗಿದ್ದೀರಾ ರಾಮ್ ಅಂತೇಳಿ ರವಿ ಸರ್ ಕೂಡ ಕೇಳ್ತಾರೆ. ಹಾಂ ಫೈನ್ ಅಂತೇಳಿ ರಾಮ್ ಹೇಳ್ತಾರೆ. ಆಗ ಪ್ರಿನ್ಸಿಪಲ್ ಮಾತಾಡೋಕ್ಕೆ ಶುರು ಮಾಡ್ಕೋತಾರೆ. ಪ್ರಿನ್ಸಿಪಲ್ ravichandran ಅವ್ರನ್ನ ಸ್ವಾಗತ ಮಾಡ್ತಾರೆ. ಹಾಗೆ ನಮ್ಮ ಮತ್ತೊಬ್ಬ ಅತಿಥಿ youth icon Desai group of ಕಂಪನೀಸ್ನ ಶ್ರೀರಾಮ್ ಅವರು ಬಂದಿದ್ದಾರೆ. ಅವ್ರಿಗೂ ಕೂಡ welcome ಅಂತೇಳಿ welcome ಮಾಡ್ತಾರೆ. ನಮ್ಮ ಅತಿಥಿಗಳು ಮಕ್ಕಳಿಗಿಂತ ತುಂಬ ಎನರ್ಜೆಟಿಕ್ ಅನ್ನೋದಕ್ಕೆ ಪ್ರೂವ್ ಮಾಡಿಬಿಟ್ರು. ಯಾಕಂದರೆ ಅದಕ್ಕೆ ನಮ್ಮ ravichandran ಅವರೇ ಸಾಕ್ಷಿ. ಮಕ್ಕಳ ಜೊತೆ ಸೇರಿ ಡ್ಯಾನ್ಸ್ ಮಾಡಿದರು ಅಂತ ಹೇಳ್ತಾರೆ. Thank you, thank you so much sir ಅಂತ ಮೇಡಮ್ ಹೇಳ್ತಾರೆ. ಇತ್ತ Priya, Sita Ram sir chief guest ಅಂತ ನಿನಗೆ ಮೊದಲೇ ಗೊತ್ತಿತ್ತಾ ಅಂತ ಕೇಳ್ತಾರೆ. ಇಲ್ಲ ಕಣೆ ಗೊತ್ತಿಲ್ಲ ಅಂತ ಸೀತಾ ಹೇಳ್ತಾಳೆ. ಆಗ ಪ್ರಿಯಾ, ರಾಮ್ ಸರ್ ಸರ್ಪ್ರೈಸ್ ಕೊಡೋದ್ರಲ್ಲಿ ಸೂಪರು, ಇನ್ನೂ ಏನೇನು ಸರ್ಪ್ರೈಸ್ ಕಾದಿದೆಯೋ ಅಂತಾಳೆ. ಮತ್ತೆ ಪ್ರಿನ್ಸಿಪಲ್ ಮಾತಾಡ್ತಾ, ರವಿ ಸರ್ ಎಷ್ಟು ಸಿಂಪಲ್ ಅಂತ ಅಂದರೆ ಮಕ್ಕಳು.